Hi friends, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಇದ್ರ ಕಟಿಂಗ್ ಹೇಳ್ಕೊಟ್ಟಿದ್ದೀನಿ. ಇವತ್ತು ನಾನು ನಿಮಗೆ ವರ್ಕ್ ಬ್ಲೌಸ್ ಅನ್ನ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಡ್ತೀನಿ. ಹಾಗೇನೆ ಈ ವರ್ಕ್ ಬ್ಲೌಸ್ ಮೈನ್ ಫ್ಯಾಬ್ರಿಕ್ ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತಾನು ಸಹ ತುಂಬಾ ಜನ ಕೇಳ್ತೀರಾ. ಅದ್ರ ಶಾರ್ಟ್ ವಿಡಿಯೋನ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಆಲ್ರೆಡಿ ನಾವು ಲೈನಿಂಗು ಕಟ್ ಮಾಡ್ಕೊಂಡಿದೀವಿ, ಮೈನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಿದೀವಿ. ಈಗ ಮೊದಲಿಗೆ ನಾವು ಸ್ಲೀವ್ಸ್ ಅನ್ನ ಸ್ಟಿಚ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ಗೆ ಪೀಸ್ ಏನಾದ್ರೂ ಜಾಯಿಂಟ್ ಬೀಳುತ್ತೆ ಅನ್ನಂಗಿದ್ರೆ ಪೀಸ್ ಅನ್ನ ಜಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಆಲ್ರೆಡಿ ಪೀಸ್ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಮೈನ್ ಫ್ಯಾಬ್ರಿಕ್ ತಗೊಳ್ಬೇಕು. ಮೈನ್ ಫ್ಯಾಬ್ರಿಕ್ ಅನ್ನ ತಗೊಂಡು ಸೀದಾ ಸೈಡು ಮೇಲೆ ಹಾಕೊಳ್ಬೇಕು, ರಾಂಗ್ ಸೈಡು ಕೆಳಗಡೆ ಇರ್ಬೇಕು. ಈ ತರ ಹಾಕೊಂಡು ಲೈನಿಂಗ್ ಅನ್ನ ತಗೊಂಡು ಮಧ್ಯಕ್ಕೊಂದು ನ್ಯಾಚ್ ಹಾಕೊಳ್ಳಿ. ಹಾಗೇನೆ ಮೇನ್ ಫ್ಯಾಬ್ರಿಕ್ ಅಲ್ಲೂ ಸಹ ಮಧ್ಯಕ್ಕೊಂದು ನ್ಯಾಚ್ ಹಾಕೊಳ್ಬೇಕು. ಈ ಡಿಸೈನ್ ಅನ್ನೋದು ನಮ್ಗೆ ಸ್ಲೀವ್ಸ್ ಮಧ್ಯಕ್ಕೆ ಬರಬೇಕು, ಅದಕ್ಕೋಸ್ಕರ ಈ ತರ ನ್ಯಾಚ್ ಹಾಕೊಳ್ಳಿ. ನ್ಯಾಚ್ ಹಾಕೊಂಡು ಲೈನಿಂಗ್ ಅನ್ನ ಇದ್ರ ಮೇಲೆ ಇಟ್ಕೊಳ್ಬೇಕು. ಈ ತರ ಇಟ್ಕೊಳ್ಳೋವಾಗ ಈ ನ್ಯಾಚಸ್ ಅನ್ನ ಕರೆಕ್ಟ್ ಆಗಿ ಇಟ್ಕೊಳ್ಳಿ. ಲೈನಿಂಗು ಮೈನ್ ಫ್ಯಾಬ್ರಿಕ್ಕು ಎರಡೂ ನ್ಯಾಚು ಕರೆಕ್ಟ್ ಆಗಿ ಈ ರೀತಿ ಕೂರಿಸ್ಕೊಳ್ಬೇಕು. ಈಗ ಎಡ್ಜ್ ಅಲ್ಲಿ ವರ್ಕ್ ಬಂದಿದೆಯಲ್ಲ, ಈ ಎಡ್ಜ್ಗೆ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿ ಪೈಪಿಂಗ್ ತರ ಕೊಟ್ಟಿದ್ದಾರೆ. ಪೈಪಿಂಗ್ ತರ ಕೊಟ್ಟಿರೋದ್ರಿಂದ ನಾವಿಲ್ಲಿ ಸಿಂಗಲ್ ಫೂಟ್ ಹಾಕೊಳ್ಬೇಕು. ಒಂದ್ ವೇಳೆ ಇಲ್ಲಿ ಸ್ಟೋನ್ ವರ್ಕ್ ಮಾಡಿದ್ರು ಸಹ ನಾವು ಸಿಂಗಲ್ ಫೂಟ್ ಅನ್ನ ಹಾಕೊಳ್ಬೇಕಾಗುತ್ತೆ. ಡಬಲ್ ಫೂಟ್ ಅಲ್ಲಿ ನಾವು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸಿಂಗಲ್ ಫೂಟ್ ಅನ್ನ ನಾನು ಆಲ್ರೆಡಿ ಹಾಕೊಂಡಿದ್ದೀನಿ. ಈಗ ಈ ನ್ಯಾಚ್ ಹತ್ರದಿಂದ ಒಂದ್ ಕಡೆಗೆ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಈ ವರ್ಕ್ ಎಡ್ಜ್ಗೆ ಸ್ಟಿಚ್ ಬೀಳೋ ತರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈ ತರ ಸ್ಟಿಚ್ ಮಾಡ್ಕೊಂಡು ಈಗ ಈ ತರ ಇನ್ಸೈಡ್ಗೆ ತಿರುಗಿಸ್ಕೊಳ್ಳಿ. ಇನ್ಸೈಡ್ಗೆ ತಿರುಗಿಸ್ಕೊಂಡು ಇದ್ರ ಮೇಲೇನೆ ಸ್ಟಿಚ್ ಮಾಡ್ಕೊಳ್ತಾ ಬರ್ಬೇಕು. ನೋಡಿ, ಈ ತರ ನಾವು ಸ್ಟಿಚ್ ಮಾಡ್ಕೊಂಡು ಈಗ ಲೈನಿಂಗ್ ಅನ್ನ ಓಪನ್ ಮಾಡ್ಕೊಂಡು ಲೈನಿಂಗ್ ಮೇಲೆ ಎಡ್ಜ್ಗೊಂದು ಕಿನಾರಿ ಸ್ಟಿಚ್ ಹಾಕೊಳ್ಬೇಕು. ಈ ತರ ಸ್ಟಿಚ್ ಮಾಡ್ಕೊಂಡು ಲೈನಿಂಗ್ ಅನ್ನ ಇನ್ಸೈಡ್ಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡ್ಕೊಂಡು ಈ ಕಡೆ ಎಡ್ಜಲ್ಲಿ ನಾವು ನೀಟಾಗಿ ಈ ತರ ಲೈನಿಂಗ್ ಕಾಣಿಸ್ದಂಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡ್ಕೊಂಡು ಎಡ್ಜಲ್ಲಿ ಒಂದು ಸ್ಟಿಚ್ ಹಾಕೊಳ್ಬೇಕು.
ಈ ಪೈಪಿಂಗ್ ಪಕ್ಕದಲ್ಲೇ ಈ ಕಡೆ ನಾನು ಸ್ಟಿಚ್ ಹಾಕೊಳ್ತಾ ಇದ್ದೀನಿ. ಈ ಕಡೆ ಸ್ಟಿಚ್ ಹಾಕೊಳ್ಳೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಈ ಕಡೆ ಹಾಕೊಳ್ತಾ ಇದ್ದೀನಿ. ಈ ತರ ಸ್ಟಿಚ್ ಮಾಡಿಕೊಂಡು ಈಗ ಲೈನಿಂಗು ಮೈನ್ ಫ್ಯಾಬ್ರಿಕ್ ಅನ್ನ ಜಾಯಿಂಟ್ ಮಾಡ್ಕೊಳ್ಬೇಕು. ಮೈನ್ ಫ್ಯಾಬ್ರಿಕ್ ಅನ್ನ ನೀಟಾಗಿ ಈ ತರ ಹಾಕೊಳ್ಳಿ. ಈ ತರ ಹಾಕೊಂಡು ಒಂದೆರಡು ಗುಂಡ್ ಪಿನ್ಸ್ ಹಾಕೊಳ್ಳಿ. ಈ ತರ ಸ್ಮೂತ್ ಫ್ಯಾಬ್ರಿಕ್ ಆದ್ರೆ ನಾವು ಒಂದೆರಡು ಗುಂಡ್ ಪಿನ್ಸ್ ಹಾಕೊಂಡು ಲೈನಿಂಗು ಮೈನ್ ಫ್ಯಾಬ್ರಿಕ್ ಅನ್ನ ಜಾಯಿಂಟ್ ಮಾಡ್ಕೊಳ್ಬೇಕು. ಈ ತರ ಲೈನಿಂಗು ಮೈನ್ ಫ್ಯಾಬ್ರಿಕ್ ಅನ್ನ ಜಾಯಿಂಟ್ ಮಾಡ್ಕೊಂಡು ಎಕ್ಸ್ಟ್ರಾ ಇರೋ ಕ್ಲಾತ್ ನ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಸುತ್ತಲೂ ಇರೋ ಎಕ್ಸ್ಟ್ರಾ ಕ್ಲಾತ್ ಅನ್ನ ಕಟ್ ಮಾಡ್ಕೊಂಡಾಯ್ತು. ಇಲ್ಲಿ ನಾವು ಸ್ಲೀವ್ಸ್ ಅನ್ನ ಸ್ಟಿಚ್ ಮಾಡ್ಕೊಂಡಾಯ್ತು. ಸೇಮ್ ಇದೇ ತರ ನೀವು ಇನ್ನೊಂದು ಸ್ಲೀವ್ಸ್ ನ ಸಹ ಸ್ಟಿಚ್ ಮಾಡ್ಕೊಳ್ಬೇಕು. ಎರಡು ಸ್ಲೀವ್ಸ್ ಅನ್ನ ಸ್ಟಿಚ್ ಮಾಡ್ಕೊಂಡು ಸ್ಲೀವ್ಸ್ ನ ಪಕ್ಕಕ್ಕಿಟ್ಟು ಈಗ ಬಾಡಿ ಪಾರ್ಟ್ಸ್ ಅನ್ನ ಸ್ಟಿಚ್ ಮಾಡ್ಕೊಳ್ಬೇಕು. ಮೊದಲಿಗೆ ನಾವು ಬ್ಯಾಕ್ ಪಾರ್ಟ್ ಅನ್ನ ಸ್ಟಿಚ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಅನ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಮೈನ್ ಫ್ಯಾಬ್ರಿಕ್ ತಗೊಳ್ಳೋಣ. ಮೈನ್ ಫ್ಯಾಬ್ರಿಕ್ ತಗೊಂಡು ಸೀದಾ ಸೈಡು ಮೇಲೆ ಬರೋ ತರ ಹಾಕೊಳ್ಬೇಕು. ಈ ತರ ಹಾಕೊಂಡು ಲೈನಿಂಗ್ ಅನ್ನ ತಗೊಂಡು ಇದ್ರ ಮೇಲೆ ಹಾಕೊಳ್ಬೇಕು. ಲೈನಿಂಗ್ ಅನ್ನ ಹಾಕೊಳ್ಳೋವಾಗ ಮಧ್ಯಕ್ಕೆ ಕರೆಕ್ಟ್ ಆಗಿ ಬರೋ ತರ ನಾವು ಹಾಕೊಳ್ಬೇಕಾಗುತ್ತೆ. ಇದನ್ನ ಗಮನಿಸ್ಕೊಳ್ಬೇಕು. ಕರೆಕ್ಟ್ ಆಗಿ ಮಧ್ಯಕ್ಕೆ ನಮ್ಗೆ ಎಲ್ಲಿ ಬರುತ್ತೋ ಅಲ್ಲಿಗೆ ಈ ಲೈನಿಂಗ್ ಅನ್ನ ಈ ರೀತಿ ಹಾಕೊಳ್ಬೇಕು. ಈ ತರ ಹಾಕೊಂಡು ಒಂದೆರಡು ಗುಂಡ್ ಪಿನ್ಸ್ ಹಾಕೊಳ್ಳೋಣ. ಈ ತರ ಗುಂಡ್ ಪಿನ್ಸ್ ಹಾಕೊಂಡು ಇಲ್ಲಿಂದ ನಾವು ಒಂದು ಲೂಸ್ ಸ್ಟಿಚ್ ಅನ್ನ ಹಾಕೊಳ್ಬೇಕು ಮಧ್ಯದಲ್ಲಿ. ಈ ಮಧ್ಯದಲ್ಲಿ ಸ್ಟಿಚ್ ಹಾಕೊಳ್ಳೋದ್ರಿಂದ ಫ್ಯಾಬ್ರಿಕ್ ಆ ಕಡೆ ಈ ಕಡೆ ಹೋಗ್ದಂಗಿರುತ್ತೆ, ಅದಕ್ಕೋಸ್ಕರ ಒಂದು ಸ್ಟಿಚ್ ಹಾಕೊಳ್ಬೇಕು. ಗುಂಡ್ ಪಿನ್ ಅನ್ನ ತೆಗೆದ್ಬಿಟ್ಟು ಸ್ಟಿಚ್ ಹಾಕೊಳ್ಳಿ. ಈ ತರ ಸ್ಟಿಚ್ ಹಾಕೊಂಡು ಈಗ ನಾವು ಶೋಲ್ಡರ್ ಕಡೆಗೆ ಈ ತರ ಒಂದು ಗುಂಡು ಪಿನ್ ಹಾಕೊಳ್ಬೇಕು. ಎರಡೂ ಕಡೆನೂ ಹಾಕೊಳ್ಳಿ. ಈ ತರ ಹಾಕೊಂಡು ಈಗ ಈ ಮೈನ್ ಫ್ಯಾಬ್ರಿಕ್ ನ ಉಲ್ಟಾ ಸೈಡ್ಗೆ ತಿರುಗಿಸ್ಕೊಂಡು ಈ ನೆಕ್ ಡಿಸೈನ್ ಏನಿದೆ ಈ ಎಡ್ಜಲ್ಲೇ ನಾವು ಸ್ಟಿಚ್ ಮಾಡ್ಕೊಳ್ತಾ ಬರ್ಬೇಕು. ಇದನ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಇಲ್ಲಿ ನಾನು ಡೋರಿಯನ್ನ ಕೊಡ್ತಾ ಇದ್ದೀನಿ. ಈ ಡೋರಿನ ಮೊದಲೇ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಮೊದಲೇ ಇಲ್ಲಿ ನಾವು ಡೋರಿಯನ್ನ ಅಟ್ಯಾಚ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡಿದೀವಿ ಅಂದ್ರೆ ಈ ಶೇಪ್ ಅನ್ನೋದು ನಮ್ಗೆ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಈ ಡೋರಿಯನ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಅಟ್ಯಾಚ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಡೋರಿ ಥ್ರೆಡ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ತಗೊಂಡು ಮೊದಲಿಗೆ ನಾವು ಈ ಮೈನ್ ಫ್ಯಾಬ್ರಿಕ್ ಅನ್ನ ಸೀದಾ ಸೈಡ್ಗೆ ಇಟ್ಕೊಳ್ಬೇಕು. ಈ ತರ ಸೀದಾ ಸೈಡ್ಗೆ ಇಟ್ಕೊಂಡು ಈ ಶೇಪ್ ಏನಿದೆ ಅಲ್ಲಿಗೆ ಈ ಡೋರಿಯನ್ನ ನಾವು ಈ ತರ ಇಟ್ಕೊಳ್ಬೇಕು. ಈ ತರ ಇಟ್ಕೊಂಡು ನಾವು ಒಂದು ಸ್ಟಿಚ್ ಮಾಡ್ಕೊಂಡಿದೀವಿ ಅಂದ್ರೆ ಇದಲ್ಲೇ ಕರೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ತರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಎರಡೂ ಕಡೆನೂ ಸಹ ಇದೇ ತರ ನಾವು ಡೋರಿಯನ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಕರೆಕ್ಟ್ ಆಗಿ ನಾವು ಡೋರಿನ ಎಲ್ಲಿ ಅಟ್ಯಾಚ್ ಮಾಡ್ಕೊಳ್ತೀವೋ ಅಲ್ಲಿಗೆ ಈ ಡೋರಿನ ಇಟ್ಕೊಂಡು ಈ ರೀತಿ ಒಂದು ಸ್ಟಿಚ್ ಹಾಕೊಳ್ಬೇಕು. ಈಗ ಲೈನಿಂಗ್ ಅನ್ನ ಇದ್ರ ಮೇಲೆ ಇಟ್ಕೊಂಡು ಒಂದು ಪಿನ್ ಹಾಕೊಂಡು ಈ ಕಡೆಯಿಂದ ನಾವು ಈ ವರ್ಕ್ ಏನಿದೆ ಇದ್ರ ಪಕ್ಕದಲ್ಲೇ ನಾವು ಸ್ಟಿಚ್ ಮಾಡ್ಕೊಳ್ತಾ ಬರ್ಬೇಕು. ಆದಷ್ಟು ನಾವು ಈ ವರ್ಕ್ ಎಡ್ಜ್ಗೆ ಸ್ಟಿಚ್ ಬೀಳೋ ತರ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಕಾರ್ನರ್ ಅಲ್ಲಿ ನಾವು ಡೋರಿನ ಇಟ್ಟಿರ್ತೀವಲ್ಲ, ಇದನ್ನ ನೋಡ್ಕೊಂಡು ನಾವು ಕರೆಕ್ಟ್ ಆಗಿ ಕಾರ್ನರ್ಗೆ ಸ್ಟಿಚ್ ಬೀಳೋ ತರ ಸ್ಟಿಚ್ ಮಾಡ್ಕೊಂಡು ಈ ತರ ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿ ಒಂಚೂರು ರಫ್ ಹೊಡೆದು ಸ್ಟಿಚ್ ಮಾಡ್ಕೊಳ್ಳಿ ಡೋರ್ ಇರೋದ್ರಿಂದ. ಈಗ ಇಲ್ಲಿಂದ ಮತ್ತೆ ನಾವು ಈ ವರ್ಕ್ ಎಡ್ಜ್ಗೆ ಸ್ಟಿಚ್ ಮಾಡ್ಕೊಳ್ತಾ ಬರ್ಬೇಕು. ಈ ಮೂಲೆಗಳು ನೋಡ್ಕೊಳ್ಬೇಕು. ಮೂಲೆಗಳಲ್ಲಿ ನೀಡಲನ್ನ ಇಳಿಸ್ಕೊಂಡು ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಕಡೆನೂ ಡೋರಿ ಅಟ್ಯಾಚ್ ಮಾಡಿದೀವಲ್ಲ, ಇಲ್ಲೊಂಚೂರು ರಫ್ ಹೊಡೆದು ಸ್ಟಿಚ್ ಮಾಡ್ಕೊಳ್ಬೇಕು.
ನೋಡಿ, ಇಲ್ಲಿ ನಾವು ಸ್ಟಿಚ್ ಮಾಡ್ಕೊಂಡಾಯ್ತು. ಈಗ ಇದನ್ನ ಉಲ್ಟಾ ಸೈಡ್ಗೆ ತಿರುಗಿಸ್ಕೊಂಡು ಗುಂಡ್ ಪಿನ್ಸ್ ಅನ್ನ ತೆಗೆದ್ಬಿಟ್ಟು ಈ ಮಧ್ಯದಲ್ಲಿರೋ ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡ್ಕೊಳ್ಬೇಕು. ಈ ಸ್ಟಿಚ್ ಪಕ್ಕದಲ್ಲೇ ಒಂದು ಹಾಫ್ ಇಂಚ್ ಕ್ಲಾತ್ ಬಿಟ್ಟು ಉಳಿದಿರೋದನ್ನ ಕಟ್ ಮಾಡ್ಕೊಳ್ಬೇಕು. ಈ ತರ ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಿಕೊಂಡು ಈ ಕರ್ವ್ ಶೇಪ್ಗಳ ಹತ್ರ ಕಟ್ಸಿಟ್ಕೊಳ್ಬೇಕು. ಈ ಮೂಲೆಗಳ ಹತ್ರನೂ ಸಹ ಈ ತರ ಕಟ್ಸಿಟ್ಕೊಳ್ಳಿ. ಈ ತರ ಕಟ್ಸಿಟ್ಕೊಂಡು ಈಗ ಲೈನಿಂಗ್ ಅನ್ನ ಇನ್ಸೈಡ್ಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಇಲ್ಲಿ ಎಕ್ಸ್ಟ್ರಾ ಸ್ಟಿಚ್ ಏನಾದರೂ ಇದ್ರೆ ಈ ತರ ರಿಮೂವ್ ಮಾಡ್ಕೊಳ್ಳಿ. ಈ ಮೂಲೆಗಳನ್ನೋದು ಈ ಡೋರಿನ ಹಿಡಿದು ನಾವು ಈ ರೀತಿ ಎಳೆದಿದ್ದೀವಿ ಅಂದ್ರೆ ನೀಟಾಗಿ ಬಂದ್ಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದ್ಬಿಡ್ತು. ಈ ಕಡೆನೂ ಅಷ್ಟೇನೆ ಈ ಡೋರಿನ ಹಿಡ್ಕೊಂಡು ಎಳ್ಕೊಳ್ಳಿ, ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ಇಲ್ಲಿ ಸ್ಟಿಚ್ ಮಾಡಿ ಆದ್ಮೇಲೆ ವರ್ಕ್ ಅನ್ನೋದು ನಮ್ಗೆ ಈ ತರ ಕಾಣಿಸುತ್ತೆ. ಈ ಡೋರಿ ಹಾಕೊಳ್ಳೋದ್ರಿಂದ ಈಸಿಯಾಗಿ ನಮ್ಗೆ ಈ ಮೂಲೆ ಅನ್ನೋದು ಟರ್ನ್ ಆಗ್ಬಿಡುತ್ತೆ. ಈ ತರ ಲೈನಿಂಗ್ ಅನ್ನ ನೀಟಾಗಿ ಇನ್ಸೈಡ್ಗೆ ಫೋಲ್ಡ್ ಮಾಡಿಕೊಂಡು ಇದನ್ನ ನೀವು ಐರನ್ ಮಾಡ್ಕೊಂಡಿದ್ದೀರಿ ಅಂದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ಒಂದು ಸ್ಟಿಚ್ಚು ಸಹ ನೀವು ಹಾಕೊಳ್ಬೋದು, ಪ್ರಾಬ್ಲಮ್ ಏನು ಇಲ್ಲ. ನೀಟಾಗಿ ಈ ನೆಕ್ ಪಾರ್ಟ್ ಅನ್ನ ಐರನ್ ಮಾಡಿಕೊಂಡು ಲೈನಿಂಗು ಮೈನ್ ಫ್ಯಾಬ್ರಿಕ್ ಅನ್ನ ಅಟ್ಯಾಚ್ ಮಾಡಿಕೊಂಡು ಸುತ್ತಲೂ ಒಂದಷ್ಟು ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕೊಂಡು ಆದ್ಮೇಲೆ ಎಕ್ಸ್ಟ್ರಾ ಕ್ಲಾತ್ ಅನ್ನ ಕಟ್ ಮಾಡಿಕೊಂಡು ಬ್ಯಾಕ್ ಡಾಟ್ಸ್ ಅನ್ನ ಹಿಡಿದು ಸೊಂಟದ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಬೇಕು. ಆಲ್ರೆಡಿ ನಾನು ಬ್ಯಾಕ್ ಪಾರ್ಟ್ ಅಲ್ಲಿ ಡಾಟ್ಸ್ ಹಿಡಿದು ಸೊಂಟದ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಳೋದು ತುಂಬಾ ವಿಡಿಯೋಸ್ ಅಲ್ಲಿ ತೋರಿಸಿದೀನಿ. ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇಲ್ಲ. ಮೇಯ್ನ್ ಆಗಿ ವರ್ಕ್ ಬಂದಾಗ ಈ ನೆಕ್ ಪಾರ್ಟ್ಸ್ ಅನ್ನ ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ತಿಳ್ಕೊಂಡಿದೀವಿ ಅಂದ್ರೆ, ಇನ್ನು ಮಿಕ್ಕಿದ್ದೆಲ್ಲ ನಾವು ನಾರ್ಮಲ್ ಬ್ಲೌಸ್ಗಾಗ್ಲಿ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ತೀವೋ ಅದೇ ತರನೇ ಸ್ಟಿಚ್ ಮಾಡ್ಕೊಳ್ಳೋದು. ಈಗ ನಾನು ಫ್ರಂಟ್ ಪಾರ್ಟ್ ಅನ್ನ ಸ್ಟಿಚ್ ಮಾಡಿ ತೋರಿಸ್ತೀನಿ. ಫ್ರಂಟ್ ಪಾರ್ಟ್ ಅಲ್ಲಿ ನಾವು ಮೊದಲಿಗೆ ಈ ವರ್ಕ್ ಬಂದಿದೆಯಲ್ಲ, ಈ ಪಾರ್ಟ್ ಅನ್ನ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಕ್ಲಾತ್ ಅನ್ನ ತಗೊಂಡು ಮೈನ್ ಫ್ಯಾಬ್ರಿಕ್ ಸೀದಾ ಸೈಡು ಮೇಲೆ ಬರೋ ತರ ಹಾಕೊಳ್ಬೇಕು. ಅದ್ರ ಮೇಲೆ ಲೈನಿಂಗ್ ಹಾಕೊಳ್ಬೇಕು. ನೋಡ್ಕೊಳ್ಳಿ, ಈ ನೆಕ್ ಪಾರ್ಟ್ ಹತ್ರ ನಾವು ನೆಕ್ ಬಿಡ್ತು ಎಷ್ಟು ಇಟ್ಟಿರ್ತೀವೋ ನೋಡ್ಕೊಂಡು ಕರೆಕ್ಟಾಗಿ ಇಟ್ಕೊಳ್ಬೇಕಾಗುತ್ತೆ.
ಫ್ರಂಟಲ್ಲಿ ಇವರು ಸ್ವಲ್ಪ ಡೀಪೆ ಕೊಟ್ಟಿದ್ದಾರೆ ನೋಡಿ. ನಾವು ಮಾರ್ಕ್ ಮಾಡ್ಕೊಂಡಿರೋದು ಇಲ್ಲಿದೆ, ಇವ್ರು ವರ್ಕ್ ಮಾಡಿಸಿರೋದು ಇಲ್ಲಿದೆ. ಇದರಲ್ಲಿ ಎಷ್ಟಕ್ಕಿದೆ ಅಷ್ಟಕ್ಕೆ ನಾವು ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಈ ತರ ಇಟ್ಕೊಳ್ಳೋವಾಗ ಈ ವರ್ಕಿಂದ ಒಂದು ಹಾಫ್ ಇಂಚು ಮೇಲಕ್ಕೆನೆ ಇಟ್ಕೊಳ್ಬೇಕು ಲೈನಿಂಗ್ ಅನ್ನ. ಹಾಫ್ ಇಂಚು ಮೇಲಕ್ಕೆನೆ ಈ ತರ ಇಟ್ಕೊಂಡು ಒಂದೆರಡು ಗುಂಡ್ ಪಿನ್ಸ್ ಹಾಕೊಳ್ಬೇಕು. ಈ ತರ ಗುಂಡ್ ಪಿನ್ಸ್ ಹಾಕೊಂಡು ಈಗ ಉಲ್ಟಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ಈ ಎಕ್ಸ್ಟ್ರಾ ಇರೋ ಕ್ಲಾತ್ ಅನ್ನ ನಾನು ಕಟ್ ಮಾಡಿಬಿಡ್ತೀನಿ. ಈ ತರ ಉಲ್ಟಾ ಸೈಡ್ಗೆ ಇಟ್ಕೊಂಡು ಇಲ್ಲಿಂದ ನಾವು ಈ ವರ್ಕ್ ಬಂದಿದೆಯಲ್ಲ ಇದರ ಪಕ್ಕದಲ್ಲೇ ಸ್ಟಿಚ್ ಹಾಕೊಳ್ತಾ ಬರ್ಬೇಕು. ನೋಡಿ, ಈ ತರ ಸ್ಟಿಚ್ ಮಾಡ್ಕೊಂಡು ಗುಂಡ್ ಪಿನ್ಸ್ ತೆಗೆದ್ಬಿಟ್ಟು ಈ ಸ್ಟಿಚ್ ಪಕ್ಕದಲ್ಲೇ ಸ್ಟಿಚ್ ಪಕ್ಕದಲ್ಲಿ ಒಂದು ಕಾಲು ಇಂಚು ಕ್ಲಾತ್ ಬಿಟ್ಟು ಉಳಿದಿರೋದನ್ನ ಕಟ್ ಮಾಡ್ಕೊಳ್ಬೇಕು. ಈ ತರ ಕಟ್ ಮಾಡಿಕೊಂಡು ಟಕ್ಸ್ ಇಟ್ಕೊಳ್ಳಿ. ಟಕ್ಸ್ ಇಟ್ಕೊಂಡು ಈಗ ಲೈನಿಂಗ್ ಅನ್ನು ಓಪನ್ ಮಾಡಿಕೊಂಡು ಲೈನಿಂಗ್ ಮೇಲೆ ಎಡ್ಜಿಗೊಂದು ಕಿನಾರಿ ಸ್ಟಿಚ್ ಹಾಕೊಳ್ಬೇಕು. ಈ ತರ ಸ್ಟಿಚ್ ಮಾಡಿಕೊಂಡು ಲೈನಿಂಗ್ ಅನ್ನ ಇನ್ಸೈಡ್ಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಇದನ್ನು ಸಹ ನೀವು ಒಂದ್ಸಲ ಐರನ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಎಡ್ಜ್ಗೊಂದು ಸ್ಟಿಚ್ ಹಾಕೊಳ್ಳಿ. ಆಮೇಲೆ ನಾವು ಇದನ್ನ ಲೈನಿಂಗು ಮೈನ್ ಫ್ಯಾಬ್ರಿಕ್ ಅನ್ನ ಜಾಯಿಂಟ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಲೈನಿಂಗು ಮೈನ್ ಫ್ಯಾಬ್ರಿಕ್ ಅನ್ನ ಜಾಯಿಂಟ್ ಮಾಡಿ ತೋರಿಸ್ತೀನಿ. ಈ ತರ ಸುತ್ತಲೂ ಒಂದು ಸ್ಟಿಚ್ ಹಾಕೊಳ್ಬೇಕು. ಸುತ್ತಲೂ ಒಂದು ಸ್ಟಿಚ್ ಹಾಕೊಂಡು ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡ್ಕೊಳ್ಬೇಕು. ಈ ತರ ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಿಕೊಂಡು ಉಕ್ಸ್ಪಟ್ಟಿ ಕಾಜಾಪಟ್ಟಿ ಹತ್ರ ನಾವು ಕಾಲ್ ಇಂಚು ಈ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತ ಹೇಳಿದಿನಲ್ಲ, ಇದನ್ನ ಈಗ ನಾವು ಕಟ್ ಮಾಡಿ ತೆಗಿಬೇಕು. ಉಕ್ಸ್ಪಟ್ಟಿ ಕಡೆನೂ ತೆಗಿಬೇಕು, ಕಾಜಾಪಟ್ಟಿ ಕಡೆನೂ ಸಹ ಇದನ್ನ ಕಟ್ ಮಾಡಿ ನಾವು ತೆಗಿಬೇಕು. ಇಲ್ಲಿ ನಮ್ಗೆ ವರ್ಕ್ ಬಂದಿರೋ ಪಾರ್ಟ್ ಅನ್ನೋದು ರೆಡಿ ಆಯ್ತು. ಈಗ ಇನ್ನೊಂದು ಕಡೆ ಪಾರ್ಟ್ ನೆಕ್ ಪಾರ್ಟ್ ಅನ್ನ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ. ಈ ಕಡೆ ಮೈನ್ ಫ್ಯಾಬ್ರಿಕ್ ಲೈನಿಂಗ್ ಅನ್ನ ತಗೊಳ್ಳಿ. ಮೈನ್ ಫ್ಯಾಬ್ರಿಕ್ ಸೀದಾ ಸೈಡು ಮೇಲೆ ಬರೋ ತರ ಹಾಕೊಳ್ಬೇಕು. ಈ ತರ ಹಾಕೊಂಡು ಇದ್ರ ಮೇಲೆ ಲೈನಿಂಗ್ ಅನ್ನ ಇಟ್ಕೊಳ್ಬೇಕು. ಈ ತರ ಮೇನ್ ಫ್ಯಾಬ್ರಿಕ್ಕು ಸೀದಾ ಸೈಡ್ ಮೇಲೆ ಬರೋ ತರ ಇಟ್ಕೊಂಡು ಇದ್ರ ಮೇಲೆ ಲೈನಿಂಗ್ ಅನ್ನ ಇಟ್ಕೊಳ್ಬೇಕು. ಈ ತರ ಇಟ್ಕೊಂಡು ಒಂದೆರಡು ಗುಂಡ್ ಪಿನ್ಸ್ ಹಾಕೊಳ್ಳೋಣ. ಈ ತರ ಗುಂಡ್ ಪಿನ್ಸ್ ಹಾಕೊಂಡು ಈಗ ನಾವು ಆಲ್ರೆಡಿ ಈ ವರ್ಕ್ ಕೊಟ್ಟಿರೋ ಪಾರ್ಟ್ ಅನ್ನ ಸ್ಟಿಚ್ ಮಾಡ್ಕೊಂಡಿದೀವಲ್ಲ, ಇದನ್ನ ತಗೊಂಡು ಇದ್ರ ಮೇಲೆ ಈ ತರ ಇಟ್ಕೊಳ್ಬೇಕು. ಇದ್ರ ಮೇಲೆ ನೀಟಾಗಿ ಈ ಶೋಲ್ಡರ್ ಕಡೆ ನೀಟಾಗಿ ಇಟ್ಕೊಳ್ಳಿ. ಈ ತರ ಇಟ್ಕೊಂಡು ಇದರ ನೆಕ್ ಎಷ್ಟಿದೆ ಅಷ್ಟಕ್ಕೆ ನಾವು ಈ ತರ ಮಾರ್ಕ್ ಮಾಡ್ಕೊಳ್ಬೇಕು. ಎರಡೂ ಕಡೆ ನಮ್ಗೆ ಈಕ್ವಲ್ ಆಗಿ ಬರ್ಬೇಕಾದ್ರೆ ಇದೇ ಮೆಥಡ್ ಅಲ್ಲೇ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ತರ ಮಾರ್ಕ್ ಮಾಡ್ಕೊಂಡು ಈಗ ಈ ಪಾರ್ಟ್ ಅನ್ನ ತೆಗೆದ್ಬಿಟ್ಟು ನಾವೇನ್ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ಬೇಕು. ಈ ತರ ಸ್ಟಿಚ್ ಮಾಡ್ಕೊಂಡು ಗುಂಡ್ ಪಿನ್ಸ್ ತೆಗೆದ್ಬಿಟ್ಟು ಈ ಸ್ಟಿಚ್ ಪಕ್ಕದಲ್ಲೇ ಹಾಫ್ ಇಂಚ್ ಕ್ಲಾತ್ ಬಿಟ್ಟು ಉಳಿದಿರೋದನ್ನ ಕಟ್ ಮಾಡ್ಕೊಳ್ಬೇಕು. ಈ ಕರ್ವ್ ಶೇಪ್ ಹತ್ರ ಕಟ್ಸಿಟ್ಕೊಳ್ಳಿ. ಇಲ್ಲಿ ನಾನು ಕೂಳೆ ಒಳಗಡೆ ಹೋಗೋ ತರ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದ್ರೂ ಇದಕ್ಕೆ ಪೈಪಿಂಗ್ ಕೊಡ್ತೀವಿ ಅನ್ನೋಂಗಿದ್ರೆ ಡೈರೆಕ್ಟ್ ಆಗಿ ಲೈನಿಂಗು ಮೈನ್ ಫ್ಯಾಬ್ರಿಕ್ ಅನ್ನ ಅಟ್ಯಾಚ್ ಮಾಡ್ಕೊಂಡು ಈ ನೆಕ್ ಪಾರ್ಟ್ ಅನ್ನ ಕಟ್ ಮಾಡ್ಕೊಂಡು ಪೈಪಿಂಗ್ ಕೊಡ್ಬೋದು. ಈಗ ಈ ಲೈನಿಂಗ್ ಓಪನ್ ಮಾಡ್ಕೊಂಡು ಲೈನಿಂಗ್ ಮೇಲೆ ಎಡ್ಜಿಗೊಂದು ಕಿನ್ನಾರಿ ಸ್ಟಿಚ್ ಹಾಕೊಳ್ಬೇಕು. ಈ ತರ ಸ್ಟಿಚ್ ಮಾಡ್ಕೊಂಡು ಈಗ ಲೈನಿಂಗ್ ಅನ್ನ ಇನ್ಸೈಡ್ಗೆ ಫೋಲ್ಡ್ ಮಾಡಿಕೊಂಡು ಮೇಲೆ ಒಂದು ಟಾಪ್ ಸ್ಟಿಚ್ ಹಾಕೊಳ್ಬೇಕು. ಇಲ್ಲಿ ನಮ್ಗಿನ್ನು ಸಿಂಗಲ್ ಫೂಟ್ ಅನ್ನೋದು ಅವಶ್ಯಕತೆ ಇರೋದಿಲ್ಲ, ಡಬಲ್ ಫೂಟೆ ನಾವು ಸೆಟ್ ಮಾಡ್ಕೊಳ್ಬೋದು. ಈ ತರ ಡಬಲ್ ಫುಟ್ ಸೆಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಇಲ್ಲಿ ನೀಟಾಗಿ ಸ್ಟಿಚ್ ಅನ್ನೋದು ಬರೋದಿಲ್ಲ. ನೋಡಿ, ಈ ತರ ಇನ್ಸೈಡ್ಗೆ ಫೋಲ್ಡ್ ಮಾಡಿಕೊಂಡು ಎಡ್ಜ್ಗೊಂದು ಸ್ಟಿಚ್ ಹಾಕೊಂಡು ಈಗ ಲೈನಿಂಗು ಮೈನ್ ಫ್ಯಾಬ್ರಿಕ್ ಅನ್ನ ಜಾಯಿಂಟ್ ಮಾಡ್ಕೊಳ್ಬೇಕು.
ಈ ತರ ಲೈನಿಂಗು ಮೈನ್ ಫ್ಯಾಬ್ರಿಕ್ ಅನ್ನ ಜಾಯಿಂಟ್ ಮಾಡಿಕೊಂಡು ಸುತ್ತಲೂ ಇರೋ ಎಕ್ಸ್ಟ್ರಾ ಕ್ಲಾತ್ ಅನ್ನ ಕಟ್ ಮಾಡ್ಕೊಳ್ಬೇಕು. ಸುತ್ತಲೂ ಇರೋ ಎಕ್ಸ್ಟ್ರಾ ಕ್ಲಾತ್ ಅನ್ನ ಕಟ್ ಮಾಡಿಕೊಂಡು ಇಲ್ಲೂ ಸಹ ಉಕ್ಸ್ಪಟ್ಟಿ ಕಡೆ ಒಂದು ಕಾಲು ಇಂಚು ಈ ತರ ಕಟ್ ಮಾಡ್ಕೊಳ್ಬೇಕು. ಕಾಜಾಪಟ್ಟಿ ಕಡೆನೂ ಕಟ್ ಮಾಡ್ಕೊಳ್ಬೇಕು, ಉಕ್ಸ್ಪಟ್ಟಿ ಕಡೆನೂ ಈ ತರ ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಇನ್ನೊಂದು ಕಡೆ ಪಾರ್ಟ್ಗೂ ಸಹ ನೆಕ್ ಪಾರ್ಟ್ ಅನ್ನ ಸ್ಟಿಚ್ ಮಾಡ್ಕೊಂಡಾಯ್ತು. ಈ ತರ ಎರಡೂ ಕಡೆ ಪಾರ್ಟ್ಗೂ ನೆಕ್ ಪಾರ್ಟ್ ಅನ್ನ ಸ್ಟಿಚ್ ಮಾಡ್ಕೊಂಡು ಈ ಉಕ್ಸ್ಪಟ್ಟಿ ಕಾಜಾಪಟ್ಟಿ ಈಕ್ವಲ್ ಆಗಿದೆಯಾ ಇಲ್ವಾ ಅಂತ ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಬರಬೇಕು. ಕರೆಕ್ಟಾಗಿದೆ ಅಂದ್ರೆ ನಮಗೆ ಹೆಚ್ಚು ಕಡಿಮೆ ಬರದೆ ಉಕ್ಸ್ಪಟ್ಟಿ ಕಾಜಾಪಟ್ಟಿ ಲೆಂತು ಕರೆಕ್ಟಾಗಿ ಬರುತ್ತೆ. ಈ ತರ ನಾವು ನೆಕ್ ಪಾರ್ಟ್ಸ್ ಅನ್ನ ಸ್ಟಿಚ್ ಮಾಡ್ಕೊಂಡು ಇದಕ್ಕೆ ಡಾಟ್ಸ್ ಅನ್ನ ಹಿಡಿದು ಕ್ರಾಸ್ ಬೆಲ್ಟ್ ಅನ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ಶೋಲ್ಡರ್ ಜಾಯಿಂಟ್ ಮಾಡ್ಕೊಂಡು ಸ್ಲೀವ್ಸ್ ಅನ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ನಾರ್ಮಲ್ ಬ್ಲೌಸಸ್ಗೆ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ತೀವೋ ಸೇಮ್ ಅದೇ ತರನೇ ಉಳ್ದಿದ್ ಪಾರ್ಟ್ ಎಲ್ಲ ನಾವು ಸ್ಟಿಚ್ ಮಾಡ್ಕೊಳ್ತೀವಿ. ವರ್ಕ್ ಬ್ಲೌಸ್ ಅಲ್ಲಿ ವರ್ಕ್ ಬಂದಾಗ ಈ ನೆಕ್ ಪಾರ್ಟ್ಸ್ ಮಾತ್ರ ನಾವು ಈ ರೀತಿ ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಇನ್ನು ಈ ತರ ಡಿಸೈನ್ ಬಂದಿದೆಯಲ್ಲ, ಈ ಡಿಸೈನ್ ಬಂದಿದ್ರು ಸಹ ನಾವು ಆರ್ಮೋಲ್ ಡಾಟ್ ಅನ್ನ ಹಿಡಿಬೇಕಾಗುತ್ತೆ. ಕೆಲವರೆಲ್ಲ ಕೇಳ್ತೀರಾ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಈ ಡಿಸೈನ್ ಬಂದಿದ್ರು ಸಹ ನಾವು ಆರ್ಮೋಲ್ ಹತ್ರ ಡಾಟ್ ಅನ್ನ ಹಿಡಿಬೇಕು. ಇನ್ನು ನಾನು ಫುಲ್ ಬ್ಲೌಸ್ ಸ್ಟಿಚಿಂಗ್ ಏನು ತೋರಿಸ್ತಾ ಇಲ್ಲ ಫ್ರೆಂಡ್ಸ್. ನಾರ್ ನಾರ್ಮಲ್ ಬ್ಲೌಸಸ್ಗೆ ನಾವು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ತೀವೋ ಅದೇ ತರನೇ ನಾವು ಉಳ್ದಿರೋ ಪಾರ್ಟ್ಸ್ ಎಲ್ಲ ಸ್ಟಿಚ್ ಮಾಡ್ಕೊಳ್ತೀವಿ ಅಷ್ಟೇನೆ, ಬೇರೆ ಏನು ಇರೋದಿಲ್ಲ. ಅದಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ boat neck model work blouse ಅನ್ನ ಯಾವ ರೀತಿ ನಾವು ಈ ನೆಕ್ ಪಾರ್ಟ್ಸ್ ಅನ್ನ ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ಫುಲ್ ಡೀಟೇಲ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಬ್ಯಾಕ್ ಪಾರ್ಟ್ ನೆಕ್ ಡಿಸೈನು ಎಷ್ಟು ನೀಟಾಗಿ ಬಂದಿದೆ. ಇದಿಷ್ಟು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಳ್ತೀನಿ. ಹೆಲ್ಪ್ ಆಗಿದೆ ಅಂತ ಅನ್ಸಿದ್ರೆ ವಿಡಿಯೋ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.